ಎಲ್ರಿಗೂ ನಮಸ್ಕಾರ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ಭಾರತದ ಇತ್ತೀಚಿನ ಬಜೆಟ್ ಬಗ್ಗೆ ಚರ್ಚೆ ಮಾಡೋಣ. ಈ ಬಜೆಟ್ನಲ್ಲಿ ಯಾವ ಹೊಸ ಯೋಜನೆಗಳು ಘೋಷಿಸಲಾಗಿದೆ, ಯಾವ ಇಲಾಖೆಗಳು ಹೆಚ್ಚು ಹಣ ಪಡೆದುಕೊಂಡಿವೆ, ಯಾವ ಯೋಜನೆಗಳಿಗೆ ಹೆಚ್ಚಿನ ಒತ್ತು ನೀಡಲಾಗಿದೆ ಎಂಬುದನ್ನು ವಿವರವಾಗಿ ತಿಳಿದುಕೊಳ್ಳೋಣ. ಸೊ ಮೊದಲಿಗೆ ನೀವು ಇಲ್ಲಿ ನೋಡ್ಬೋದು, ಒಂದು ರೂಪಾಯಿ ಭಾರತದ, I mean, ಯಾವ ಥರ ಗೌರ್ಮೆಂಟ್ ಆಫ್ ಇಂಡಿಯಾದ ಅರ್ನಿಂಗ್ ಯಾವ ಥರ ಇದೆ ಅಂತ ನೋಡೋಣ. ಸೊ ಇದರಿಂದ ನೀವು ತಿಳ್ಕೊಳ್ಬೋದು ಯಾವ ಯಾವ ರೀತಿಯಿಂದ ಅದರ ಇನ್ಕಮ್ ಇದೆ ಅಥವಾ ಯಾವ ರೀತಿ ಅದರ ವೆಚ್ಚ ಕೂಡ ಇದೆ ಅಂತ ನೋಡ್ಕೊಳ್ಳೋಣ. ಸೊ ನೀವಿಲ್ಲಿ ನೋಡ್ಬೋದು, 27% ಸಾಲ, 19% ಆದಾಯ ತೆರಿಗೆ, 18% GST ಮತ್ತು ಇತರ ತೆರಿಗೆ, 17% ಕಾರ್ಪೊರೇಟ್ ತೆರಿಗೆ, 9% ತೆರಿಗೆಯೇತರ ಆದಾಯ, 5% ಕೇಂದ್ರ ಎಕ್ಸೈಸ್ ಡ್ಯೂಟಿ ಸುಂಕ, ಆಮೇಲೆ 4% ಕಸ್ಟಮ್ಸ್ ಡ್ಯೂಟಿ ಆಗಿದೆ, ಆಮೇಲೆ 1% ಸಾಲಯೇತರ ಬಂಡವಾಳ. ಈ ರೀತಿ ಗೌರ್ಮೆಂಟ್ ಆಫ್ ಇಂಡಿಯಾ ಅದರ ಇನ್ಕಮ್ ಸೋರ್ಸ್ನ ಜನರೇಟ್ ಮಾಡ್ಕೊಳ್ಳುತ್ತೆ. ಅದೇ ರೀತಿ ಅದರ ವೆಚ್ಚಗಳನ್ನ ಕೂಡ ತಿಳ್ಕೊಳ್ಳೋಣ. ಸೊ ರಾಜ್ಯಗಳ ತೆರಿಗೆ ಮತ್ತು ಸುಂಕಗಳ ಪಾಲು 21% ಆಗಿದೆ. ಸಾಲದ ಬಡ್ಡಿ ಪಾವತಿ 19%, ಕೇಂದ್ರ ವಲಯದ ಯೋಜನೆ 16%, ಹಣಕಾಸು ಆಯೋಗ ಮತ್ತು ಇತರ ವರ್ಗಾವಣೆಗಳು 9%, ಇತರ ವೆಚ್ಚ 9%, ಕೇಂದ್ರ ಪ್ರಾಯೋಜಿತ ಯೋಜನೆಗಳು 8%, ಡಿಫೆನ್ಸ್ ಅಥವಾ ರಕ್ಷಣಾ ವಲಯಕ್ಕೆ 8%, ಸಬ್ಸಿಡಿಗಳು 6%, ಆಮೇಲೆ ಪೆನ್ಷನ್ 4%. ಸೊ ಈ ಥರ ಅದರ ವೆಚ್ಚವಾಗಿದೆ. ಸೊ ನೀವಿಲ್ಲಿ ನೋಡ್ಬೋದು ಮೇಜರ್ ಎಕ್ಸ್ಪೆಂಡಿಚರ್ ಐಟಮ್ಸ್ ಡಿಫೆನ್ಸ್ಗೆ, I mean, ಎಷ್ಟು ಅಲೋಕೇಶನ್ ಮಾಡಿದ್ದಾರೆ ಅಂತ. Rural development, agriculture, home affairs, education, IT, telecom, health, energy. So ಈ ಥರ ನೀವು ಈ ಪರ್ಟಿಕ್ಯುಲರ್ ಸ್ಲೈಡ್ನ ಯಾಕೆ ಹಾಕಿದ್ದೀನಿ ಅಂದರೆ, ಸೊ ಇನ್ ಕೇಸ್ ನೀವೇನಾದರೂ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋರಾಗಿದ್ರೆ, ಸೊ ನೀವು ಅಲೋಕೇಶನ್ ನೋಡಿಕೊಂಡು ಡಿಸೈಡ್ ಮಾಡ್ಕೋಬೋದು ಯಾವ ಸೆಕ್ಟರ್ನಲ್ಲಿ ಎಷ್ಟು ಗೌರ್ಮೆಂಟ್ ಆಫ್ ಇಂಡಿಯಾ ಇನ್ವೆಸ್ಟ್ ಮಾಡಿದೆ. ಸೊ ಅದ್ರ ಮುಖಾಂತರ ಆ ಪರ್ಟಿಕ್ಯುಲರ್ ಸೆಕ್ಟರ್ ಮುಂದಿನ ದಿನದಲ್ಲಿ ಒಳ್ಳೆ ಪಾಸಿಟಿವ್ ಸೈನ್ಸ್ ತೋರಿಸ್ಬೋದು ಅಂತ. ಸೊ ಈ ಪರ್ಟಿಕ್ಯುಲರ್ ಸ್ಲೈಡ್ನಲ್ಲಿ ನಾವು ನ್ಯೂ ಟ್ಯಾಕ್ಸ್ ರೆಜಿಮ್ಗೆ ಸಂಬಂಧಿತ ಚೇಂಜ್, ಟ್ಯಾಕ್ಸ್ ಸ್ಲ್ಯಾಬ್ನಲ್ಲಿ ಏನು ಚೇಂಜ್ ಮಾಡಿದ್ದಾರೆ ಅಂತ ನೋಡ್ಕೋಬಹುದು. ಸೊ ಇದು most important thing for every common man ಆಗಿರುತ್ತೆ, ಯಾಕಂದ್ರೆ ಡೈರೆಕ್ಟ್ ಟ್ಯಾಕ್ಸ್ ಪೇ ಮಾಡ್ತಿರೋದ್ರಿಂದ ಸೊ ಟ್ಯಾಕ್ಸ್ ಸ್ಲ್ಯಾಬ್ಗಳು ನಮಗೆ ಡೈರೆಕ್ಟ್ ಆಗಿ ಅಫೆಕ್ಟ್ ಆಗುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು, up to 3 lakhs 0% tax, 3ರಿಂದ 7 ಲಕ್ಷದವರೆಗೆ 5% ಆಗಿದೆ, 7ರಿಂದ 10 ಲಕ್ಷದವರೆಗೆ 10% ಆಗಿದೆ, 10ರಿಂದ 12 ಲಕ್ಷದವರೆಗೆ 15% ಟ್ಯಾಕ್ಸ್, 12ರಿಂದ 15 ಲಕ್ಷದವರೆಗೆ 20%, ಆಮೇಲೆ 15 ಲಕ್ಷಕ್ಕಿಂತ ಮೇಲ್ಪಟ್ಟವರಿಗೆ 30% ಟ್ಯಾಕ್ಸ್ ಆಗಿದೆ. ಸೊ ಇದರಲ್ಲಿ ನೀವು ನೋಡ್ಬೋದು, ಲೈಕ್ ಜಸ್ಟ್ ಅವರು ಮೈನರ್ ಟ್ವೀಕ್ ಮಾಡಿದ್ದಾರೆ, ಲೈಕ್ 3 to 6 ಇದ್ದದನ್ನ 3 to 7 ಮಾಡಿದ್ದಾರೆ. ಸೊ ಆಮೇಲೆ 6 to 9 ಇರೋದನ್ನ 7 to 10 ಆಗಿದೆ. ಸೊ ಇದರಿಂದ ಜಾಸ್ತಿ ಲಾಭ ಪಡೆದುಕೊಳ್ಳೋರಂದ್ರೆ ಬಿಟ್ವೀನ್ 6ರಿಂದ 9 ಲಕ್ಷ ಯಾರ ಸ್ಯಾಲ್ರಿ ಇದೆಯೋ ಅವ್ರಿಗೆ ಮಾತ್ರ ಜಾಸ್ತಿ ಲಾಭ ಆಗುತ್ತೆ. ಅದಲ್ಲದೆ ಲೈಕ್ ಬಿಟ್ವೀನ್ 3ರಿಂದ 6 ಅಥವಾ 3ರಿಂದ 7 ಮತ್ತೆ 10ರಿಂದ 15 ಅಥವಾ 15ಕ್ಕಿಂತ ಮೇಲ್ಪಟ್ಟವರಿಗೆ ಯಾವುದೇ ರೀತಿ ಚೇಂಜ್ ಆಗಿಲ್ಲ. ಸೊ ಇದು ಟ್ಯಾಕ್ಸ್ ಸ್ಲ್ಯಾಬ್ ರೇಟ್ಸ್ ಆಗಿದೆ. ಅದಲ್ಲದೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅನ್ನು 50,000ರಿಂದ 75,000 ರೂಪಾಯಿಗೆ ಹೆಚ್ಚಿಸಲಾಗಿದೆ. ಇದು ನ್ಯೂ ಟ್ಯಾಕ್ಸ್ ರೆಜಿಮ್ಗೆ ಮಾತ್ರ ಅನ್ವಯವಾಗುತ್ತೆ. ಅದಲ್ಲದೆ ಪಿಂಚಣಿದಾರರಿಗೆ ಕುಟುಂಬ ಪಿಂಚಣಿ ಮೇಲಿನ ಕಡಿತವನ್ನು 15,000ರಿಂದ 25,000ವರೆಗೆ ಹೆಚ್ಚಿಸಲಾಗಿದೆ. ಸೊ ಫೈನಾನ್ಸ್ ಮಿನಿಸ್ಟರ್ ಪ್ರಕಾರ ಈ ಬದಲಾವಣೆಗಳು ಸುಮಾರು 4 ಕೋಟಿ ವ್ಯಕ್ತಿಗಳು ಮತ್ತು ಪಿಂಚಣಿದಾರರಿಗೆ ಪರಿಹಾರ ತರುತ್ತವೆ ಅಂತ ಹೇಳಿದ್ದಾರೆ. ಆಮೇಲೆ ಸಂಬಳ ಪಡೆಯುವ ನೌಕರ ಅಂದ್ರೆ ಸ್ಯಾಲರಿಡ್ ಎಂಪ್ಲಾಯೀಸ್ಗೆ ಹೊಸ ತೆರಿಗೆ ಪದ್ಧತಿಯಲ್ಲಿ ಲೇಟೆಸ್ಟ್ ಟ್ಯಾಕ್ಸ್ ಸ್ಲ್ಯಾಬ್ ಚೇಂಜ್ ಮತ್ತೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ಸ್ ಮುಖಾಂತರ ಅವರು ವರ್ಷಕ್ಕೆ 17,500 ರೂಪಾಯಿಗಳನ್ನ ಉಳಿಸಬಹುದು ಅಂತ ಹಣಕಾಸು ಸಚಿವರು ತಿಳಿಸಿದ್ದಾರೆ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಹಳೆ ತೆರಿಗೆ ಪದ್ಧತಿಯಲ್ಲಿ ಯಾವುದೇ ಚೇಂಜ್ ಮಾಡಿಲ್ಲ, ಅಂದ್ರೆ ಟ್ಯಾಕ್ಸ್ ಸ್ಲ್ಯಾಬ್ ಅಲ್ಲಿ ಯಾವುದೇ ಬದಲಾವಣೆಯನ್ನು ಘೋಷಿಸಿಲ್ಲ. ಸೊ ಇದ್ರ ಮುಖಾಂತರ ಏನ್ ತಿಳ್ಕೋದಪ್ಪ ಅಂತಂದ್ರೆ, ಗೌರ್ಮೆಂಟ್ ಹೊಸ ಟ್ಯಾಕ್ಸ್ ರೆಜಿಮ್ಗೆ ಎಲ್ಲರನ್ನೂ ಪುಷ್ ಮಾಡ್ತದೆ. ಹಳೆ ಟ್ಯಾಕ್ಸ್ ರೆಜಿಮ್ನ ಅವರು ಆದಷ್ಟು ಏನು ಚೇಂಜ್ ಮಾಡದೆ ಅದನ್ನ ಲೈಕ್ ಇನ್ ಫ್ಯೂಚರ್ ಅದನ್ನ ಅವರು ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡಬಹುದು ಅಂತ ಅನ್ಸುತ್ತೆ. Next and most important thing is capital gain tax. So ನೀವು ನೋಡ್ಬೋದು ಇಲ್ಲಿ ಅಲ್ಪಾವಧಿ ಲಾಭ ಅಂದ್ರೆ ಶಾರ್ಟ್ ಟರ್ಮ್ ಗೇನ್ಸ್ ಮೇಲೆ 15 ಇಷ್ಟು, I mean until last year ವರ್ಗೂ 15% ಇತ್ತು, ಅದನ್ನ ಅವರು 20%ಗೆ ಏರಿಕೆ ಮಾಡಿದ್ದಾರೆ. ಅದೇ ತರ ದೀರ್ಘಾವಧಿ ಲಾಭ ಅಂದ್ರೆ long term capital gain tax, ಅದನ್ನ 10% ಇದ್ದಿದ್ನ 12.5%ಗೆ ಏರಿಕೆ ಮಾಡಿದ್ದಾರೆ. ಸೊ ಅಲ್ಪಾವಧಿ ಅಂದ್ರೆ ಏನಪ್ಪಾ ಅಂತಂದ್ರೆ, ಸಪೋಸ್ ನೀವೇನಾದ್ರೂ ಶೇರ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ, ಸೊ ವಿದಿನ್ 1 ಇಯರ್ ನೀವು ಅದನ್ನ ಸೇಲ್ ಮಾಡಿದ್ರೆ, ಲೈಕ್ ನಿಮ್ಗೇನಾದ್ರು ಒಂದು ಪ್ರಾಫಿಟ್ಸ್ ಬಂದ್ರೆ, ಸೊ ಅದ್ರ ಮೇಲೆ 20% ನೀವು ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ಇಲ್ಲಿವರೆಗೂ ಅದು 15% ಇತ್ತು, ಸೊ 5% ಜಾಸ್ತಿ ಮಾಡಿದ್ದಾರೆ. ಅದೇ ತರ long term capital gain tax ಅಂದ್ರೆ, ಸಪೋಸ್ ನೀವು ಏನಾದ್ರೂ ಶೇರ್ಸ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಅದನ್ನ ಒಂದು ವರ್ಷದ ನಂತರ ಸೇಲ್ ಮಾಡಿದ್ರೆ, ಸೊ ನೀವು ಅದಕ್ಕೆ 12.5% ಏರಿಕೆ, I mean 12.5% tax ಕಟ್ಟಬೇಕಾಗತ್ತೆ. ಬಟ್ ಇದರಿಂದ ಒಂದು ಒಳ್ಳೆ ನ್ಯೂಸ್ ಏನಪ್ಪಾ ಅಂತಂದ್ರೆ, ಇಲ್ಲಿವರೆಗೂ ಅದು 1 ಲಕ್ಷ ಮಿತಿ ಇತ್ತು, like long term capital gain tax ಮೇಲೆ ಒಂದು ಲಕ್ಷದವರೆಗೆ ಯಾವುದೇ ಟ್ಯಾಕ್ಸ್ ಪೇ ಮಾಡಬೇಕಾಗಿರ್ಲಿಲ್ಲ. ಸೊ ಅದನ್ನ ಅವರು 1.25 ಲಕ್ಷಕ್ಕೆ ಹೆಚ್ಚಿಸಿದ್ದಾರೆ. ಸೊ ಇದು ಒಂದು ಗುಡ್ ನ್ಯೂಸ್.
ಅದಲ್ಲದೆ ಫ್ಯೂಚರ್ಸ್ ಮೇಲಿನ STT ಅನ್ನು, STT ಅಂದ್ರೆ ಸೆಕ್ಯೂರಿಟಿ ಟ್ರಾನ್ಸಾಕ್ಷನ್ ಟ್ಯಾಕ್ಸ್ ಅನ್ನು ಅವರು 0.0125 ಇಂದ 0.02ಗೆ ಏರಿಸಿದ್ದಾರೆ. ಅದೇ ರೀತಿ ಆಪ್ಷನ್ಸ್ ಮೇಲಿನ STT ಅನ್ನು 0.0625 ಇಂದ 0.1%ಗೆ ಏರಿಸಿದ್ದಾರೆ. ಅಗೇನ್ ಲೈಕ್ ಇದು ಮತ್ತೆ ಜಾಸ್ತಿ ಮಾಡಿದ್ದಾರೆ, not a good sign. ಅದಲ್ಲದೆ ಗೋಲ್ಡ್ ಮತ್ತೆ ಪ್ಲಾಟಿನಂ ಮೇಲಿನ ಕಸ್ಟಮ್ ಡ್ಯೂಟಿ, ಸೊ ಚಿನ್ನ ಮತ್ತು ಬೆಳ್ಳಿ ಮೇಲಿನ ಕಸ್ಟಮ್ ಡ್ಯೂಟಿಯನ್ನು 6% ಇಳಿಸಿದ್ದಾರೆ. ಅದೇ ರೀತಿ ಪ್ಲಾಟಿನಂ ಮೇಲಿನ ಕಸ್ಟಮ್ ಡ್ಯೂಟಿಯನ್ನು 6.4%ರಷ್ಟು ಇಳಿಸಿದ್ದಾರೆ. ಸೊ ಇದರಿಂದ ಮೇಜರ್ ಆಗಿ gold companies like Titan, Senco Gold, Kalyan Jewellers ಇವರೆಲ್ಲರಿಗೂ ಲೈಕ್ ಆ ಪರ್ಟಿಕ್ಯುಲರ್ ಕಂಪ್ನಿ ಶೇರ್ಸ್ ಮೇಲೆ ಹೋಗ್ಬೋದು. It's not a recommendation, ನೀವು ನಿಮ್ಮ ಅನಾಲಿಸಿಸ್ ಮಾಡಿಕೊಂಡು ಇನ್ವೆಸ್ಟ್ ಮಾಡಿ. ಬಟ್ ನಾ ಏನಕ್ಕೆ ಈ ಪರ್ಟಿಕ್ಯುಲರ್ ಶೇರ್ಸ್ನ ಹೇಳ್ತಿದ್ದೀನಿ ಅಂದ್ರೆ, ಲೈಕ್ ನೀವು ಬಜೆಟ್ನ ಅನುಸರಿಸ್ಕೊಂಡು ಫಾಲೋ ಮಾಡಿಕೊಂಡು ಯಾವ ಥರ ಆ ಪರ್ಟಿಕ್ಯುಲರ್ ಸೆಕ್ಟರ್ನಲ್ಲಿರೋ ಮೇಜರ್ ಕಂಪನೀಸ್ ಮೇಲೆ ಇನ್ವೆಸ್ಟ್ ಮಾಡಿಕೊಂಡು ಫ್ಯೂಚರಲ್ಲಿ ಲಾಭ ಗಳಿಸ್ಬೋದು ಅಂತ ತಿಳಿಸೋಕ್ಕೆ ಮಾತ್ರ ಆಗಿದೆ. ಅದೇ ರೀತಿ ಮೊಬೈಲ್ ಫೋನ್ ಮೇಲಿನ custom duty, so mobile phone charger PCB ಅಂದ್ರೆ ಪ್ರಿಂಟೆಡ್ ಸರ್ಕ್ಯೂಟ್ ಬೋರ್ಡ್ ಅಸೆಂಬ್ಲಿ ಮೇಲಿನ ಕಸ್ಟಮ್ ಡ್ಯೂಟಿಯನ್ನು ಅವರು 15% ಕಡಿಮೆ ಮಾಡಿದ್ದಾರೆ. ಸೊ ಇದರಿಂದ ಏನಾಗ್ಬಹುದಪ್ಪ ಅಂತಂದ್ರೆ ಇನ್ ಮುಂದಿನ ದಿನದಲ್ಲಿ ಮೊಬೈಲ್ ಫೋನ್ಗಳ ಬೆಲೆ ಕಡಿಮೆ ಆಗ್ಬೋದು. ಸೊ ಅಗೇನ್ ಲೈಕ್ ಈ ಪರ್ಟಿಕ್ಯುಲರ್ ಸೆಕ್ಟರ್ನಲ್ಲಿ ಯಾವ್ಯಾವ ಮೇಜರ್ ಕಂಪ್ನೀಸ್ ಇದೆ ಅದೆಲ್ಲವೂ ಲೈಕ್ ಇದರ ಲಾಭ ಪಡ್ಕೊಂಡು ಮುಂದಿನ ದಿನದಲ್ಲಿ ಅದರ ಹೂಡಿಕೆದಾರರು ಅಂದ್ರೆ ಇನ್ವೆಸ್ಟರ್ಸ್ಗೆ ಜಾಸ್ತಿ ಲಾಭ ಕೊಡ್ಬೋದು, like Dixon Tech, Amber Enterprises etcetera. So ನೀವು ನಿಮ್ಮ ಅನಾಲಿಸಿಸ್ ಮಾಡಿ ಈ ಪರ್ಟಿಕ್ಯುಲರ್ ಸೆಕ್ಟರ್ನಲ್ಲಿರೋ ಮೇಜರ್ ಕಂಪ್ನೀಸ್ ಮೇಲೆ ಇನ್ವೆಸ್ಟ್ ಮಾಡ್ಕೋಬಹುದು. ಸೊ ಈ ಎಲ್ಲ ಪಾಯಿಂಟ್ ನಾವು ಏನು ಡಿಸ್ಕಸ್ ಮಾಡಿದ್ವಿ, ಇದು ಕಾಮನ್ ಮ್ಯಾನ್ ಅಂದ್ರೆ ಸಾಮಾನ್ಯ ನಾಗರಿಕರಿಗೆ ಮೇಜರ್ ಆಗಿ ಅನ್ವಯವಾಗಿರುವಂಥ ಕೀ ಇಂಪಾರ್ಟೆಂಟ್ ಪಾಯಿಂಟರ್ಸ್ ಆಗಿತ್ತು. ಸೊ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.